ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ಸಂಚಿಕೆ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಇಂಪಾರ್ಟೆಂಟ್. ಬನ್ನಿ, ಇವತ್ತಿನ ಸಂಚಿಕೆ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ. ಮನೋಜ್, ರವಿ, ಸೂರ್ಯ ಹೊರಗಡೆ ಮಲಗಿರ್ತಾರೆ. ಬ್ರೋ, ನೀನು ಕುಡ್ಕೊಂಬಂದೆ ಅಂತ ಅದಕ್ಕೆ ನಿನ್ನನ್ನು ಬೈದರು. ನಾನು ಕೆಲ್ಸಕ್ಕೆ ಹೋಗಿ ಬಂದರು ಉಪ್ಪಿನಕಾಯಿ ಹಾಕ್ತಿಲ್ಲ ಬ್ರೋ ಶ್ರುತಿ. ಅಲೆಲೇಲೇ ಅಂತ ಮನೋಜ ಹೇಳ್ತಾನೆ. ಸುಮ್ಮ ಸುಮ್ಮನೆ ಯಾರೋ ಬೈತಾರೆ, ಏನೋ ತಪ್ಪು ಮಾಡಿದೀಯ ನೀನು. ಲೇ ಮನೋಜ, ರೆಸ್ಟೋರೆಂಟಲ್ಲಿ ಮೀಟಿಂಗಲ್ಲಿರಬೇಕಾದ್ರೆ ಶ್ರುತಿ ಕಾಲ್ ಮಾಡಿದ್ಲು. ನಾನು ಅವಳ ಕಾಲ್ ಪಿಕ್ ಮಾಡಲಿಲ್ಲ. ಅದು ಯಾಕಾದರೂ ಮದುವೆ ಆದ್ನೋ, ಬ್ಯಾಚುಲರ್ಸ್ ಲೈಫಲ್ಲಿ ಎಷ್ಟೋ ಚೆನ್ನಾಗಿದ್ದೆ ಅಂತ ರವಿ ಹೇಳ್ತಾನೆ. ಸೂರ್ಯ, ರವಿ ಕೊರಗಬೇಡ ರವಿ ಅಂತ ಹೇಳ್ತಾನೆ. ಬ್ಯಾಚುಲರ್ ಆಗಿರೋನು ಮದುವೆ ಆಗ್ಬೋದು, ಅದೇ ಮದುವೆ ಆಗಿರೋನು ಬ್ಯಾಚುಲರ್ ಆಗೋಕ್ಕಾಗಲ್ಲ ಅಂತ ಸೂರ್ಯ ಹೇಳ್ತಾನೆ. ಮನೋಜ್, ಲೇ ಲೇ, ನಾವು ಡಿವೋರ್ಸ್ ಕೊಟ್ಟರೆ ಮತ್ತೆ ಬ್ಯಾಚುಲರ್ ಆಗ್ಬೋದು ಅಂತ ರವಿನೂ ಸೂರ್ಯನೂ ಗಾಬರಿಯಿಂದ ಎದ್ದು ಕೂತ್ಕೊತಾರೆ. ಸೂರ್ಯ, ಲೋ ರವಿ, ಈ ಪೆಂಗ್ ನನ್ನ ಮಾತು ಕೇಳಬೇಡ ನೀನು ಅಂತ ಹೇಳ್ತಾನೆ. ರವಿ ಹೇಳ್ತಾನೆ, ಈ ಹುಡುಗಿರು ಹುಟ್ಟಿದಾಗ ಚೆನ್ನಾಗಿರ್ತಾರೆ, ಲವ್ ಮಾಡ್ಬೇಕಾದ್ರೆ ಚೆನ್ನಾಗಿರ್ತಾರೆ, ಈ ಮದುವೆ ಆಗಿದ ತಕ್ಷಣ ಒಳ್ಳೆ ಲೇಡೀಸ್ ಹಾಸ್ಟೆಲಲ್ಲಿ ವಾರ್ಡನ್ ಇರ್ತಾರಲ್ಲ ಅವ್ರ ಥರ ಆಡ್ತಾರೆ. ಯಾಕೋ ಸೂರ್ಯ ಅಂತ ರವಿ ಕೇಳ್ತಾನೆ. ಈ ವಿಷಯದಲ್ಲಿ ಆ ಗಾಡು, ಆ ಪರಮಾತ್ಮ ಹೇಳಬೇಕು ಅಂತ ಸೂರ್ಯ ಹೇಳ್ತಾನೆ. ನಮಗೆ ನಾವೇ ಸಾಂತ್ವನ ಮಾಡ್ಕೋಬೇಕು, ಹೆಂಡ್ತಿ ಮಕ್ಕಳು ನಮಗೆ ಯಾರೂ ಇಲ್ಲ, ಇಲ್ಲಿಗೆ ನಾವೇ ನಾವು ಅಂತ ಅಂತಾನೆ ಸೂರ್ಯ. ಮನೋಜು, ಲೇ ಲೇ ಸೂರ್ಯ ಅಂತ ಅಂತಾನೆ. ಮನೋಜ್ ಈ ಕಡೆ ರೋಹಿಣಿಗೆ ಫೋನ್ ಮಾಡೋಕ್ಕೆ ಫೋನ್ ತೊಗೊತಾನೆ. ಆ ಕಡೆ ರೋಹಿಣಿ ಎತ್ತುತ್ತಾಳೆ. ರೋಹಿಣಿ ಹಲೋ ಅಂತಾಳೆ. ಆವಾಗ ಮನೋಜು, ಆ ದೇವರು ನೀನು ಹೆಣ್ಣಾಗಿ ಹುಟ್ಟಿಸಿದ್ದು, ನಾನು ಹೆಂಡ್ತಿಯಾಗಿ ಪ್ರಮೋಟ್ ಮಾಡಿದ್ದು, ಇದೆಲ್ಲ ಸೂರ್ಯ ಹೇಳ್ಕೊಟ್ಟಿದ್ದ, ನಿನಗೆ ಹೆಂಗೆ ಗೊತ್ತು ಇಂಥ ಡೈಲಾಗೆಲ್ಲ ಆ ಸೂರ್ಯನ ತಲೆಯಲ್ಲೇ ಇರೋದು ಅಂತ ರೋಹಿಣಿ ಹೇಳ್ತಾಳೆ. ಇಡ್ರಿ ಫೋನ್ ಅಂತ ಇಡ್ತಾಳೆ. ರವಿ, ಅಲ್ಲೇನಾಗಿದೆ ಅಂತ ಹೇಳೋಣ, ಈ ನಾನು ಹೇಳಿದ ಮಾತು ಈ ಪೆಂಗ್ಯ ಪೌಡ್ರಮ್ಮಂಗೆ ಹೇಳಿದಾಳೆ, ಅದಕ್ಕೆ ಆ ಪೌಡ್ರಮ್ಮ ಚೆನ್ನಾಗಿ ಉಗ್ದಿರ್ತಾಳೆ. ರವಿ ಬರ್ತಾನೆ. ರಂಗನಾಥ್ ಬಾರೋ ಬಾರೋ ಕೂತ್ಕೋ ಅಂತ ಹೇಳ್ಬಿಟ್ಟು ರವಿ ರಂಗನಾಥ್ ಕೂತಿರ್ತಾರೆ. ರಂಗನಾಥ್, ತಿಂಡಿ ಘಮ ಘಮ ಅಂತಿದೆ ಕಣೋ ಅಂತ ಹೇಳ್ತಾನೆ ರವಿಗೆ. ಶಾಂತಿ ಬರ್ತಾಳೆ. ಅವಾಗ ಶಾಂತಿ ಎಲ್ಲ ನೋಡ್ತಾಳೆ. ನೋಡಿದಾಗ ಯಾರೂ ಬಂದಿರಲ್ಲ. ಅವಾಗ ರೋಹಿಣಿ ಬರ್ತಾಳೆ. ರೋಹಿಣಿ, ಬಾರಮ್ಮ ತಿಂಡಿ ತಿನ್ನು ಅಂತ ಕರೀತಾಳೆ. ಇಲ್ಲ ಅತ್ತೆ, ನಾನು ಸ್ವಲ್ಪ ಒಂದು ಮೇಲ್ ಕಟ್ಟಬೇಕು, ಕಳಿಸ್ಬೇಕು, ಕಳಿಸಿದ ಮೇಲೆ ಬರ್ತೀನಿ ಅಂತ ಹೇಳ್ತಾಳೆ. ನೀವು ಕೂತ್ಕೊಂಡು ತಿಂಡಿ ತಿನ್ನಿ ಅಂತ ಹೇಳ್ತಾಳೆ. ಶಾಂತಿ ಅವಾಗ ಕೂತ್ಕೊತಾಳೆ.
ಶ್ರುತಿನೂ ರೂಮಿಂದ ಬರ್ತಾಳೆ. ಮೀನಾ ಅವರೇ, ನಂಗೆ ತುಂಬಾ ಹಶ್ವಾಗ್ತಿದೆ, ತಿಂಡಿ ರೆಡಿನಾ ಅಂತ ಬರ್ತಾಳೆ. ಆವಾಗ ಶಾಂತಿ ಕರೀತಾಳೆ, ಬಾರಮ್ಮ ಶ್ರುತಿ ತಿಂಡಿ ತಿನ್ಬಾ ಅಂತ. ಆವಾಗ ಅತ್ತೆ ನಂಗೆ ಹಸ್ವಿಲ್ಲ, ನಾನು ಹೋಗ್ಬೇಕಾದ್ರೆ ಅಲ್ಲೇ ಸ್ಟುಡಿಯೋದಲ್ಲೇ ತಿಂತೀನಿ, ಏಕೆಂದರೆ ಟ್ರಾಫಿಕ್ ಜಾಮ್ ಆಗಿಬಿಡುತ್ತೆ ಅಂತ ಸಿಟ್ಟಲ್ಲಿ ಹೋಗ್ತಾಳೆ. ಅವ ರಂಗನಾಥ್ ಹತ್ರ ಕೇಳ್ತಾಳೆ, ಏನಾಯಿತು ಇವರಿಬ್ಬರಿಗೂ? ಅವಳು ನೋಡಿದರೆ ಮೇಲೆ ಕಳಿಸ್ಬೇಕು ಅಂತ ಹೋಗ್ತಾಳೆ, ಇವಳು ನೋಡಿ ಟ್ರಾಫಿಕ್ ಜಾಮ್ ಅಂತ ಹೋಗ್ತಾಳೆ, ಏನಾಯ್ತು ರೀ ಇವರಿಬ್ಬರಿಗೂ ಅಂತ ಹೇಳ್ತಾಳೆ. ಲೇ ಚಟ್ನಿ ಇದೆಯೇನೋ ನೋಡು ಅಂತ ರಂಗನಾಥು ಶಾಂತಿಗೆ ಹೇಳ್ತಾನೆ. ಏನೋ ಮೂರು ಜನನೂ ಹೆಂಡ್ತಿರ ಹತ್ರ ಕಿತ್ತಾಡಿದ್ದೀರಾ ಅಂತ ರಂಗನಾಥ್ ಹೇಳ್ತಾನೆ. ಅವ ಸೂರ್ಯ ಹೇಳ್ತಾನೆ, ಸ್ಮಾಲ್ ಕರೆಕ್ಷನ್ನು ಅಂತ. ಮನೋಜ ಹೇಳ್ತಾನೆ, ನಾವೇನು ಜಗಳ ಮಾಡ್ಕೊಂಡಿಲ್ಲಪ್ಪೋ ಅಂತ. ರವಿ ಅವರೇ ಜಗಳ ಶುರು ಮಾಡ್ಕೊಂಡಿದ್ದು. ಶಾಂತಿ ನಿಜವಾಗ್ಲೂ ಜಗಳ ಮಾಡ್ಕೊಂಡಿದ್ದೀರೇನೋ ಅಂತ ಕೇಳ್ತಾಳೆ. ಸೂರ್ಯ ಯಾವ ಬ್ಯಾದ ಹತ್ಕೊಂಡು ಜಗಳ ಆಡ್ತಾವೋ ಈ ಭೂತ ಪತ್ನಿಯರು ಅಂತ ಹೇಳ್ತಾನೆ. ಕೆಡಿಕೊಂಡು ಕೆಮ್ಮಣ್ಣು ತುರ್ಕ್ಬೇಕು ಅವ್ರ ಬಾಯಿಗೆ ಅಂತ ಹೇಳ್ತಾನೆ. ಆ ಕಡೆ ಮೀನಾ ಪಾತ್ರೆನೆಲ್ಲ ಎತ್ತಾಕ್ತಿರ್ತಾಳೆ ಕಿಚನ್ನಲ್ಲಿ. ಶಾಂತಿ, ಲೇ ಅದೆಲ್ಲ ನನ್ನ ಮನೆ ಪಾತ್ರೆ ಕಣೆ ಅಂತ ಹೇಳ್ತಾಳೆ. ಮೀನಾ ಕೈ ಜಾರು ಬಿತ್ತು ಅತ್ತೆ, ಏನು ಜಾರಿಲ್ಲ, ಜಾರ್ಸ್ ಒದ್ದಂಗಿದೆ ಪಾತ್ರೆನ ಅಂತ ಸೂರ್ಯ ಹೇಳ್ತಾನೆ. ಅಪ್ಪ ಇದೇನು ನಾನಿನ್ನ ಬಿಡಲಾರೆನಾ ಅಂತ ಸೂರ್ಯ ಹೇಳ್ತಾನೆ. ರಂಗನಾಥ್ ಕೇಳ್ತಾನೆ, ಏ ರವಿ ನಿಂದೇನೋ ಈ ಶ್ರುತಿನೂ ಓವರಾಗಿ ಆಡ್ತಾಳಪ್ಪ ಅಂತ ರವಿ ಹೇಳ್ತಾನೆ. ಮೀನಾ ಬಂದು ಶಾಂತಿಗೂ ರಂಗನಾಥ್ಗೂ ತಿಂಡಿ ಬಡಿಸಿ ಹೋಗ್ತಾಳೆ. ಇವಳೇನು ಬರೀ ತಿಂಡಿನೇ ಬಡಿಸ್ತಾಳೆ, ಚಟ್ನಿನೇ ಬಡಿಸಲ್ಲ ಅಂತ ಶಾಂತಿ ಹೇಳ್ತಾಳೆ. ಅಲ್ಲಿ ಐತೇನೋ ತಗೊಳ್ಳೆ, ತೊಗೊಂಡು ಬಡಿಸ್ಕೊಳ್ಳೆ ಅಂತ ಹೇಳ್ತಾನೆ ರಂಗನಾಥ್. ಮನೋಜ್ ಹೇಳ್ತಾನೆ, ಯಾಕೆ ಸುಮ್ಮನೆ ಎಲ್ಲ ಕೂತ್ಕೊಂಡಿದ್ದೀರಾ, ಇಲ್ಲಿ ಯಾರಿಗೂ ಯಾರೋ ಬಡಿಸಲ್ಲ, ನಾವೇ ಬಡಿಸ್ಕೋಬೇಕು, ಬಡಿಸ್ಕೊಳ್ರಿ ಅಂತ ಹೇಳ್ತಾನೆ. ಅವಾಗ ಸೂರ್ಯ ಮನೋಜು ಎಲ್ಲ ಬಡಿಸ್ಕೊತಾರೆ. ಸೂರ್ಯ ಹೇಳ್ತಾನೆ, ಮನೋಜ ಅನ್ನ ಚಟ್ನಿಗೆ ಹಾಕ್ಕೊಂತೀಯ, ಚಟ್ನಿ ಅನ್ನಕ್ಕೆ ಹಾಕ್ಕೊಂತೀಯ, ಎಂಥದೊಂದು ಎಲ್ಲ ಮಿಕ್ಸ್ ಆಗುತ್ತೆ, ಸುಮ್ಮನೆ ತಿನ್ನು ಅಂತ ಬೈತಾನೆ ಮನೋಜ. ಸೂರ್ಯ ಕೇಳ್ತಾನೆ, ಅಪ್ಪ ಏನು ಸಮಸ್ಯೆ ಅಂತ ಕೇಳಪ್ಪ ಅವ್ರನ್ನ ಅಂತ. ನೋಡಪ್ಪ ನಿಮ್ಮ ಸಂಸಾರದಲ್ಲಿ ನನ್ನ ತಲೆ ಹಾಕಲ್ಲ, ನಾನು ಹಾಕಲ್ಲ, ಶಾಂತಿ ನೀನು ಹಾಕ್ಬೇಡ, ಅವ್ರವ್ರ ಸಂಸಾರ ಅವ್ರವರೇ ಸರಿ ಮಾಡ್ಕೊಳ್ಳಿ ಅಂತ ಹೇಳಿ ರಂಗನಾಥ್ ಎದ್ದು ಹೋಗ್ತಾನೆ. ಅಲ್ಲ ರೀ, ಜಗಳ ಯಾಕೆ ಮಾಡ್ಕೊಂಡಿದ್ದಾರೆ ಅಂತ ಕೇಳಲ್ವಾ? ಇಲ್ಲ, ನಾನು ಕೇಳಲ್ಲ ಅಂತ ಹೇಳ್ತಾನೆ ರಂಗನಾಥ್. ಅಮ್ಮ ನೀನು ಕೇಳಲ್ವಾ? ಯಾಕಪ್ಪ ನಾನು ಕೇಳಿ ನಮ್ಮ ಮನೆಯವ್ರು ನನ್ನ ಹತ್ರ ಜಗಳ ಆಡಲಿ ಅಂತಲ, ನಾನು ಕೇಳಲ್ಲ, ನೀವು ಸರಿ ಮಾಡ್ಕೊಳ್ಳಿ. ಈ ಕಡೆ ಕಿಚನಲ್ಲಿ ಸೂರ್ಯ ಮೀನಾ ಇರ್ತಾಳೆ. ಸೂರ್ಯ ಮೀನನ ಹತ್ರ ಬರ್ತಾನೆ.
ಮೀನಾ ಗುರಾಯಿಸ್ಕೊಂಡು ನೋಡ್ತಾಳೆ. ಸೂರ್ಯ ನೀರು ನೀರು ಕುಡಿಯೋಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಅಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಚಾಕು ಇರುತ್ತೆ, ಚಾಕು ತೊಗೊತಾಳೆ. ಏ ಯಪ್ಪ ಯಪ್ಪ ಮರ್ಡ್ರು ಮರ್ಡ್ರು ಅಂತ ಸೂರ್ಯ ಹಿಂದೆ ಹೋಗ್ತಾನೆ. ಹಿಂದೆ ಹೋಗ್ಬಿಟ್ಟು ಕೀರಾಡ್ತಾನೆ. ಓಹೋ, ಎತ್ತಿಡೋಕೆ ಬಂದ್ಯಾ ಅಂತ ಸೂರ್ಯ ಹೇಳ್ತಾನೆ. ನಾನೆಲ್ಲೋ ನನ್ನೇ ಎತ್ಬಿಡೋಕ್ಕೆ ಅಂದ್ಕೊಂಡೆ. ಆಮೇಲೆ ಮೀನಾ ಕೋಪದಿಂದ ನೋಡ್ತಾ ಇರ್ತಾಳೆ. ಹಲೋ, ಕೋಪದಿಂದ ನೋಡೋದೇನು ಬೇಡ ಅಂತ ಸೂರ್ಯ ಹೇಳ್ತಾನೆ. ಓಯ್, ಕರಿಮಣಿ ಮಾಲೀಕ ಇಲ್ಲ ಅನ್ನೋದಕ್ಕೂ ನೀನು ಅಲ್ಲ ಅನ್ನೋದಕ್ಕೂ ತುಂಬಾ ವ್ಯತ್ಯಾಸ ಇದೆ ಅಂತ ಹೇಳ್ತಾನೆ ಸೂರ್ಯ. ಹಂಗೆಲ್ಲ ನೀನು ಕೊಲ್ಲೋ ಹಾಗಿಲ್ಲ. ಮೀನಾ ಆವಾಗ ಟವಲಲ್ಲಿ ಹೊಡಿತಾಳೆ. ಈ ಕಡೆ ಸೂರ್ಯ ರೋಹಿಣಿ ಶರ್ಗ್ ಹಿಡ್ಕೊಂಡು ಓಡಾಡ್ತಿದ್ದಾನೆ. ಏಕೆ, ಏನು ಸೀರೆ ಬೇಕಾ ಅಂತ ಕೇಳ್ತಾಳೆ. ಸಾರಿ ಅಂತ ಕೇಳ್ತಾ ಇರ್ತಾನೆ ರವಿ. ಈ ಕಡೆ ಮನೋಜನು ಅಷ್ಟೇ, ಸೀರೆ ಬೇಕಾ ಅಂತ ಕೇಳ್ತಾ, ಚಿಚಿಚಿ ನಂಗೆ ಬೇಡ ಅಂತ ಮನೋಜ್ ಹೇಳ್ತಾನೆ. ಅದೇ ಸೀರೆ ನೀನೇ ಇಟ್ಕೊಂಡಿರೋದು ಅಂತ ರೋಹಿಣಿ ಹೇಳ್ತಾಳೆ. ಈ ಕಡೆ ಮೀನಾ ಎಲ್ಲ ಡೆಕೋರೇಷನ್ಗೆಲ್ಲ ರೆಡಿ ಮಾಡಿಕೊಂಡು ಡೆಕೋರೇಷನ್ ಮಾಡ್ತಾ ಇರ್ತಾಳೆ. ಈ ಕಡೆ ಕಾಂತಮ್ಮನೂ ಅಷ್ಟೇ, ಬಾಯ್ಸ್ ಅಂತ ಕಾಂತಮ್ಮ ಹೇಳ್ತಾ ಇರ್ತಾಳೆ ಹುಡುಗರಿಗೆ. ನಾನು ಹೇಳಿದ್ದನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ರಿ ಅಂತ ಕಾಂತಮ್ಮ ಹೇಳ್ತಾ ಇರ್ತಾಳೆ ಹುಡುಗರಿಗೆ. ನಿನ್ನೆ ಮೊನ್ನೆ ಬೆಳೆದಿದ್ದ ಪೈರು ನನ್ನನ್ನೇ ನೋಡಿ ನಗ್ತೈತೆ, ಅದನ್ನು ಹುಟ್ಟಿಲ್ಲ ಅನಿಸ್ಬೇಕು ಅಂತ ಕಾಂತಮ್ಮ ಹುಡುಗರಿಗೆ ಹೇಳ್ತಾ ಇರ್ತಾಳೆ. ಹೋಗ್ರೋ ಅಂತ ಹೇಳ್ತಾಳೆ. ಹುಡುಗರು ಹೋಗ್ತಾ ಇರ್ತಾರೆ. ಒಳ್ಳೆ ಏತ್ಲಂಡಿ ಥರ ಹೋಗ್ತಾ ಇದ್ದೀರಲ್ರೋ ಅಂತ ಹುಡುಗರಿಗೆ ಹೇಳ್ತಾರೆ. ಕಾಂತಮ್ಮನ ಹುಡುಗರು ಹೋಗ್ಬಿಟ್ಟು ಅಲ್ಲಿರೋದೆಲ್ಲ ಕಿತ್ತಾಕ್ತಾರೆ. ಆಮೇಲೆ ಜಗಳ ಮಾಡ್ತಾರೆ, ಕಾರ್ ಮೇಲಿರೋದನ್ನೆಲ್ಲ ಕಿತ್ತಾಕ್ತಾರೆ. ಕಿತ್ತಾಕಬೇಕಾದ್ರೆ ಆಮೇಲೆ ಮೀನಾ ಬರ್ತಾಳೆ. ಮೀನಾ, ಅಣ್ಣ ಅಣ್ಣ ಏನಕ್ಕೆ ಇದೆಲ್ಲ ಕಿತ್ತಾಕ್ತಾ ಇದ್ದೀರಾ, ಯಾಕೆ ಕಷ್ಟಪಟ್ಟು ಮಾಡಿದ್ದು ಅಂತೆಲ್ಲ ಹೇಳ್ತಾಳೆ. ಆವಾಗ ಈ ಕಡೆ ಕಾಂತಮ್ಮನೂ ನೋಡಿ ನಗ್ತಾ ಇರ್ತಾಳೆ. ಆಮೇಲೆ ಅವ್ರ ಜೊತೆ ಕೆಲಸ ಮಾಡ್ತಿರೋ ಅಕ್ಕಂದಿರೆಲ್ಲ ಬರ್ತಾರೆ. ಬಂದಾಗ ಏನಾಯ್ತಮ್ಮ ಮೀನಾ, ನೋಡಕ್ಕ ಎಲ್ಲ ಹಾಳು ಮಾಡಿಬಿಟ್ರು, ಎಲ್ಲ ಕಿತ್ತಾಕ್ಬಿಟ್ರು ಅಂತ ಹೇಳ್ತಾಳೆ. ಮೀನಾ ಅಲ್ಲೇ ಕೂತ್ಕೊಂಡು ಅಳ್ತಾ ಇರ್ತಾಳೆ ತುಂಬಾ. ಅವಳಿಗೆ ಇಷ್ಟೊಂದು ಕಷ್ಟಪಟ್ಟಿದ್ದನ್ನೆಲ್ಲ ಹಾಳು ಮಾಡಿದ್ರಲ್ಲಕ್ಕ, ಏನು ಮಾಡೋದು, ನನಗೇನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ, ಏನೂ ತೋಚುತ್ತಾ ಇಲ್ಲ ಅಂತ. ಓ ಮೀನಾ, ಇಷ್ಟೊಂದು ಕಷ್ಟಪಟ್ಟಿದ್ದನ್ನೆಲ್ಲ ಹಾಳು ಮಾಡಿಬಿಟ್ರಲ್ಲಮ್ಮ, ಅಯ್ಯೋ ಹಾಳಾಗೋಗ್ತಾರೆ ಬಿಡಮ್ಮ ಅಂತ ಅಲ್ಲಿರೋರೆಲ್ಲ ಹೇಳ್ತಾ ಇರ್ತಾರೆ. ಇವಾಗ ಏನಕ್ಕ ಮಾಡೋದು, ಇಷ್ಟೊಂದು ಕಷ್ಟಪಟ್ಟು ಮಾಡಿದ್ದೆ, ಮತ್ತೆ ಇವಾಗ ಹೆಂಗೆ ಮಾಡೋದು ನಾನು, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಕ್ಕ ಅಂತ ಮೀನಾ ಹೇಳ್ತಾಳೆ.
ತುಂಬಾ ಕಾಂತಮ್ಮ ಮೀನನ್ನ ನೋಡಿ ನಗ್ತಾ ಇರ್ತಾಳೆ. ಮೀನಾನು ತುಂಬಾ ಅಳ್ತಾ ಇರ್ತಾಳೆ. ಆವಾಗ ಅಲ್ಲಿರೋರೆಲ್ಲ ಬಿಡಮ್ಮ, ಯಾಕೆ ಸುಮ್ಮನೆ ಚಿಂತೆ ಮಾಡ್ತೀಯ ಅಂತ ಹೇಳ್ತಾರೆ. ಆವಾಗ ಮೀನಾ ಕಾರ್ ಕಡೆಗೆ ನೋಡ್ತಾಳೆ. ಕಾಂತಮ್ಮ ಇಲ್ಲಿ ನಗ್ತಾ ಇರ್ತಾರೆ. ಅಕ್ಕ ಅಕ್ಕ ಅಂತಾರೆ. ಏನು ಅಕ್ಕ, ನಾವಿನ್ನೂ ಕೆಲಸನೇ ಮಾಡಿಲ್ಲ, ನೀವು ಇಷ್ಟು ಬೇಗ ಇಮ್ಯಾಜಿನ್ ಮಾಡ್ಕೊಂಡ್ರಾ? ಇಮ್ಯಾಜಿನೇ ಎಷ್ಟು ಚೆನ್ನಾಗಿದೆ, ಇನ್ನು ನೋಡೋಕೆ ಎಷ್ಟು ಚೆನ್ನಾಗಿರುತ್ತೋ, ಹೋಗ್ರೋ ಅಂತ ಹೇಳ್ತಾಳೆ. ಹೋಗ್ರಲೇ ಹೋಗ್ರೋ ಅಂತ ಕಳಿಸ್ತಾಳೆ ಕಾಂತಮ್ಮ. ಆವಾಗ ಹುಡುಗರೆಲ್ಲ ಹೋಗ್ತಾರೆ. ಹುಡುಗರೆಲ್ಲ ಹೋಗ್ಬಿಟ್ಟು ನಿಂತ್ಕೊಂಡು ಮತ್ತೆ ಗಲಾಟೆ ಶುರು ಮಾಡ್ತಾಳೆ. ಗಲಾಟೆ, ನಾನು ಗಂಡಿನ ಕಡೆಯವ್ರು ಕಣೋ, ನೀ ಹೆಣ್ಣಿನ ಕಡೆಯವ್ರು ಕಣೋ, ಇಲ್ಲ ಕಣೋ ನಾವಿಬ್ಬರು ಗಂಡಿನ ಕಡೆಯವರೇ ಅಂತ ಹೇಳ್ತಾ ಇರ್ತಾರೆ. ವಾಗ್ವಾದಗಳೆಲ್ಲ ನಡೀತಾ ಇರ್ತವೆ. ಆವಾಗ ಮೀನಾ ಆ ಕಡೆಯಿಂದ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ನೋಡ್ತಾ ಇರ್ಬೇಕಾದ್ರೆ, ಅಕ್ಕ ಎಲ್ಲ ರೆಡಿನಾ, ಬರ್ರಿ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ದೊಣ್ಣೆ ಪೊರಕೆ ಎಲ್ಲ ಹಿಡ್ಕೊಂಡು ಮೀನಾ ಅವ್ರ ಕಡೆ ಹೋಗ್ತಾಳೆ. ಅವ್ರ ಕಡೆ ಹೋಗ್ಬಿಟ್ಟು ಅವರಿಗೆಲ್ಲ ಚೆನ್ನಾಗಿ ಹೊಡಿತಾರೆ. ಚೆನ್ನಾಗಿ ಹೊಡೆದ್ಬಿಟ್ಟು ಅಕ್ಕ ಅಕ್ಕ ಬಿಡ್ರಕ್ಕ ಬಿಡ್ರಕ್ಕ ಅಂತ ಇರ್ತಾರೆ. ತುಂಬಾ ಹೊಡಿತಾರೆ ಅವರಿಗೆಲ್ಲ. ನೋಡಿಬಿಟ್ಟು ಗಾಬರಿಯಿಂದ ನೋಡ್ತಾನೆ ನಿಂತಿರ್ತಾಳೆ. ಇವಳೇನು ಹಿಂಗೆ ಹೊಡಿತಾಳೆ ಅಂತ ನೋಡಿಕೊಂಡೇ ನಿಂತಿರ್ತಾಳೆ ಕಾಂತಮ್ಮ. ಆವಾಗ ತುಂಬಾ ಹೊಡಿತಾರೆ. ಈ ಕಡೆ ಮನೋಜನು ರೋಹಿಣಿನೂ ದೇವಸ್ಥಾನಕ್ಕೆ ಹೋಗಿ CCTV footage ತೊಗೊಂಡು ಹೋಗ್ತಾರೆ. ಆವಾಗ ಮೀನಾರಮ್ಮ ಮತ್ತು ತಂಗಿ ಫೋನ್ ಮಾಡಿಬಿಟ್ಟು ಹೇಳ್ತಾರೆ. ಆವಾಗ ಸೂರ್ಯನು ಮೀನನು ಇದಕ್ಕೆಲ್ಲ ಐಡಿಯಾ ಯಾರು ಅಂತ ಗೊತ್ತಾಯ್ತು ರೀ ಅಂತ ಹೇಳ್ತಾಳೆ. ನಾವು ಕೆಲಸ ಎಲ್ಲಿಂದ ಸ್ಟಾರ್ಟ್ ಮಾಡೋಣ ಕಸ್ತೂರಿ ಆಂಟಿ ಅಂತ ಹೇಳ್ತಾಳೆ ಮೀನಾ ಸೂರ್ಯನು.